ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ಮತ್ತೊಂದು ಹೊಸ ಫಾಲ್ಸಿಗೆ ಹೋಗ್ತಾ ಇದ್ರು. Entertainment king MJ is back.
Falls ಹಳತೆ.
ಹಾ, ಯಾವ್ದು ಅಂತ ನಾವೀಗ್ಲೇ ಹೇಳಲ್ಲ, ಕೆಳಗೋದ್ಮೇಲೆ ನೀವೇ ನೋಡಿ ಕಂಡಿಡ್ಕಂತೀರಾ.
ಫಾಲ್ಸ್ ಹಳತೆ, ಹೋಗಿದ್ದೆ ಫಾಲ್ಸು. ಆದ್ರೆ ಇವತ್ತು ಒಂದು POV ಬೇರೆ ಇರ್ತದೆ.
ಹೋಗಿದ್ದೆ ಫಾಲ್ಸು. ಹಾ, ಆ ಥರ ಇರ್ತದೆ, ಇವ್ರು ಹೇಳಿದ್ದೆಲ್ಲ ಇರ್ತದೆ. ಮತ್ತೆ ಈ ಸಲ ಅದಿರ್ತದೆ, ಈ ಸಲ ಇದಿರ್ತದೆ. ಅಂದ್ರೆ ಯಾವ ಥರ ಅಂದ್ರೆ ಅಡ್ವೆಂಚರ್ ಜಾಸ್ತಿ ಮಾಡ್ತೀವಿ. ಕಂಟೆಂಟ್ ಕ್ರಿಯೇಟರ್ ಅಮೋಘ್ ಅವ್ರು ಕೂಡ ಇದ್ದಾರೆ.
ನಾಣಿ ಅವ್ರ ಜೊತೆ ಒಂದ್ ದಿವಸ.
ಹಾ, ಒಂದು ಟ್ರಿಪ್ ಹೋಗುವ ಹೇಳಿ ಇವತ್ತು ನಾವು ಅಮೋಘ್ ಅವ್ರನ್ನ ಕೂಡ ಹಾಕೊಂಡಾಗದೆ. ಹಂಗೆ ಅಭಿಷೇಕ ಈ ಅಡ್ವೆಂಚರಿಗೆಲ್ಲ ಮಂಗಿದ್ದಂಗೆ.
Hi guys, channel to my welcome.
Adventure king ಅಲ್ಲೇ ಇದ್ದಾನೆ.
ಆಮೇಲೆ ಇದು ಚಂದ್ರು ಫುಲ್ ಹಾವಳಿ ಇರ್ತದೆ ಇವತ್ತು. ಎಂತಕ್ಕಂದ್ರೆ ಮನೋಜ್ ಇದ್ದ ನಮ್ಮ ಜೊತೆಗೆ, ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ. ಅದ ನೋಡಿದ್ರೆ ಫುಲ್ ಹಾವಳಿ ಇವತ್ತದ, ಬರ್ತಾರೆ ಹಾವಳಿ ಮಾಡಾಕದ.
ಬರ್ತಾನೆ ಹಾಳು ಮಾಡೋದೆ.
ಹಂಗಾಗಿ ಇವತ್ತು ಫುಲ್ ಮಜಾ ಇರ್ತದೆ ಇವತ್ತು ವ್ಲಾಗಲ್ಲಿ.
ಆದ್ರೂ ಇನ್ನು ಇನ್ನು ಏನೋ ಬೇಕು.
ಇನ್ನೂ ಏನೋ ಬೇಕು, ಫುಲ್ ಹಾವಳಿ ಇರ್ತದೆ ಇವತ್ತು. ನೋಡಿ ನೀವು ಮಸ್ತ್ ಮಜಾ ಮಾಡುವ, ನೀವು ಮಜಾ ಮಾಡಿ ವಿಡಿಯೋ ನೋಡಿ. ಮತ್ತೆಂತ ಮಾಡ್ತೀರಿ?
ಲೈಕ್
ಈ ತರ ಜಾಗ ಸಿಕ್ತು ನಮ್ಗೆ ಬುಡದಲ್ಲಯ್ಯ, ಮಸ್ತ್ ಅದ. ಮನೋಜಿಗೆ ಹೇಳ್ತಾನೆ ಈಗ, ಎಲ್ಲೋದ್ರು ಮಸ್ತ್ ಅದ ಹೇಳ್ತಾನೆ.
ಇಲ್ಲ, ಈಗ ಸ್ವಲ್ಪ ಉಮೇದು ಬಂತು. ಫಸ್ಟ್ ಫಸ್ಟ್ ನಮಗೆ ಅಡ್ವೆಂಚರ್ ಜಾಗ ಕಂಡುಬಿಟ್ರೆ ಒಂಥರ ಮೋಟಿವೇಶನ್.
ಹಾ ಹೌದು, ಇನ್ನೆಲ್ಲಿ ಹೋಗೋದು?
ಹೋಗೋದು.
ನಾವು ನೀರ್ ದಾರಿ ತೋರ್ಸ್ದಂಗ್ ಹೋಗ್ಬಿಡ್ತೀವಿ ನಾವು.
ಮಗನೇ ಒಂದೇ ಸಲ ಡೌನ್ ಬಂತು ಅಂದ್ರೆ ಕೆಳಗೆ.
ಅಲ್ಲ, ಸಾರಥಿ ಪಿಕ್ಚರ್ ಆಗುತ್ತಾನಲ್ಲ ಹಂಗೆಯ.
ಈಗ ಹಂಗೆ ಆತು ಮತ್ ಪರಿಸ್ಥಿತಿ. ಅಲ್ಲಿವರೆಗೆಲ್ಲ ಚೂರು ದಾರಿ ಕಾಣ್ತು. ಎಲ್ಲೋದ್ರು ನಮ್ ಇದೇ ಹಣೆ ಬರುವೆ ಇದೆ, ನಮ್ ದಾರಿ ಮತ್ತೆ ದಾರಿ ಇತ್ತು ಮಗಲ್ಲಿ.
ಚಲ ಇಷ್ಟೇ ಜೀವನ ಇರ್ಬೋದೋಳು ಹೋಗಲೇನು.
ಇದೆಯಾ ಪಕ್ಕ ಐತಿ.
ಮಗ ಸರಿ ಆಯ್ತು ಮಗ. ಮಗ ನೀ ಮಸ್ತ್ ಮಗ.
ಫಾಲ್ಸಿನ ಸೌಂಡ್ ಕೇಳಿಸ್ತಾ ಐತೆ ಬಡಿಗೆ. ನಾ ಮುಂದಿರ್ತೀನಿ ತಡ್ರಿ, ಜಾಗ ಬಿಡ್ರಿ, ಕಾಣಲ್ಲ ನೀವು.
ಮನೆ ಕಾಲು ಉಳುಕಿತ್ತು.
ಚೂರು ಸೈಡಿಗೆ ಇಂಡಿಕೇಟರ್ ಹಾಕ್ತಮ್ಮ. ಹಂಗೆ ಶುರುವಾತು ರಿಯಲ್ ಅಡ್ವೆಂಚರಸ್. ನಮ್ಗಿವೆಲ್ಲ ಒಂಥರ ರೂಢಿ ಆಗದೀಗ. ಮುಳ್ಳನ ಯಾವ್ದಿದು?
ಅದೇ ಗುರ್ಗೆ ಹೊಟ್ಟೆ ಐತಲ್ಲ ಇಲ್ಲಿ.
ಗುರ್ಗೆ ಹೊಟ್ಟಿದ್ ಚಂದ್ರಂದು
ಗುರ್ಗೆ ಮೊಟ್ಟೆ ಎಲ್ಲ ಇದು ಔಷಧಿ ಗಿಡ.
ಔಷಧಿ ಸಸ್ಯ. ಫುಲ್ ಡೌನ್ ಕೆಳಗೆ, ಇಂಥ ಡೌನ್ ಕೆಳಗೆ ಇಳಿದು ಹೋಗ್ತಾ ಇದ್ರು ನಾವು ಈಗ.
ಇಲ್ಲ ಎಂತ ಇಲ್ಲ ಮತ್ತೆ.
ಪಕ್ಕವ ಸೈಡಿಗೆ ಕಾಲಿಟ್ರೆ ಸೀದಾ ಪಾಲ್ಸೆ ಮತ್ತೆ. ಅಲ್ಲದೆ ಪಾಲ್ಸು ಸೌಂಡ್ ಕೇಳ್ತಾ ಇದೆ ಚಲೋವಾ. ಹೋಗು ದಾರಿ ಇಲ್ಲಿವರೆಗೆ ನಾರ್ಮಲ್ ಆಗಿ ಉಂಟು. ಹಿಂಗೆಲ್ಲ ಹುಲ್ಲು ಬೆಳೆದಷ್ಟೇ ಬಿಟ್ರೆ ಭಾಳ ಎಂತ ಕಷ್ಟ ಇಲ್ಲ. ಇದ್ಯಾ? ಎಲ್ಲಿ ಬಿದ್ದ?
ಬಿದ್ದಿದ್ನಲ್ಲ.
ಚೂರು
ಹಿಂಗೆ ಹಿಂಗ್ ಜಾರ್ತಲ್ಲ, ಅಲ್ಲೇ ಕುತ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ದೆ.
ಕೆಳಗೋಗೊಂದು ಕೂತಿದ್ದೀನಿ. ಕೆಳಗೋಗಿ ಕೂತ್ಕೊಂಡ್ರೆ ಫುಲ್ ರಿಲ್ಯಾಕ್ಸ್ ಆಗಿತ್ತಲ್ಲ ಮನೋಜ. ನಾವು ಬರೋ ತಕ್ಕನು ರಿಲ್ಯಾಕ್ಸ್ ಆಗಿತ್ತು ನಿಂಗೆ.
ನಿಂಗ ಕೆಳಗೆ ಹೋಗ್ಬರೋಳಗ ನಾ ಕೆಳಗೆ ಮೇಲೆ ಹೋಗ್ತಿದ್ದೆ.
ಹೌದಯ್ಯ.
ಮೇಲೆ ಹೋಗ್ತಿದ್ದೆ ಸೀದಾ.
ಹಾ, ಅಲ್ಲೋಕಿನ ಹೇಳ್ತಿದ್ದ ಮೂರೇ ಗೇಣು ಮೂರೇ ಗೇಣು ಕೇಳಿದೆ, ಎಷ್ಟು ಬೇಗ ಬಂದ್ಬಿಟ್ಟೆ ಮೇಲೆ ಹೇಳಿ. ಅಮ್ಮ ಇವತ್ತೊಂದು ಭಾನುವಾರ ವಿಡಿಯೋ ಶುರು ಮಾಡಿದ್ದೆ ಅವಾಗಲ್ಲ. ಇವತ್ತು ಯಾವ ವಾರನ?
ಬುಧವಾರ.
ಹಾ, ಕರೆಕ್ಟ್ ನೋಡು.
ಮಂಗಳವಾರ ಇವತ್ತು.
ಸಿರ್ಸಕ್ ಸಂತೆ ನೋಡ್ಕಿ ಬಂದ ನಾವು ಬುಧವಾರ ಅಂತಾನೆ.
ಅಲ್ಲ,
ಎಲ್ಲೆಲ್ಲ ಇಳ್ದ.
ಇನ್ನೂ ಅಷ್ಟಿದೆ ಹೌದು.
ಹೌದು, ಮತ್ತೆ ಎಂತ ಸೀದಪ್ಪ ಅದೇಯ ಆರಾಮೈತಿ ಇಳಿಯ ತಮ್ಮ. ಇಲ್ಲ ಅಂತ ಮಣ್ಣು ಹತ್ತತ್ತಲ್ಲ, ಎಂತ ಇದು ಅಭಿ?
ಅದ್ ಗಡೆ ಕಾಣಿಸ್ಕಿರ್ತವೆ ಅವಾಗಿಂದ ಯಾರು ಹೇಳೋರು?
ಯಾರು?
ಆದಿ ಮಾನವರು
ಹಳೆ ಶಿಲಾಗಿದ್ದರು.
ಅಲ್ಲೆಷ್ಟು ಆಗ್ತಾರೆ, ಲಾಸ್ಟ್ ಒಬ್ರು ಇದಾರಲ್ಲ. ಅಯ್ಯಪ್ಪ,
ಹಿಂದ್ಗಡೆ ಒಬ್ಬ ಆದಿಮಾನವ ಇದ್ದಾನೆ, ಬರ್ತಾನಲ್ಲ.
ಎಲ್ಲ ಇದನವ.
ಅಲ್ಲಿ ಕಾಣ್ತಾ ಇಲ್ಲ ಫ್ರೇಮಿಗೆಲ್ಲ ಬರಕ್.
ಮನೋಜ್ ಬಿಸಿ. ಏನ್ ಹೇಳ್ತೀರ ಅಭಿ, ಏನ್ ಅನ್ನಿಸ್ತಾ ಇದೆ?
ಮನೆ
ಯಪ್ಪ, ಏ ಅಷ್ಟೆಲ್ಲ ಕಷ್ಟ ಇಲ್ಲ ಕಣ, ಭಾಳ ಈಜಿ ಐತಿ ಇದು. ನಾವ್ ಇಷ್ಟರೊಳಗೆ ಹೋಗಿದ್ ಲೆಕ್ಕದಾಗಲ್ಲ, ಇದೇ ಈಜಿ. ಈ ನಮ್ಮನೆ ಹಿಡ್ಕೊಳಕ್ಕೆಲ್ಲ ಐತಿ.
ನಾ ಯಾವ
ಓ ಸ್ವಲ್ಪ ಕಷ್ಟ ಇತ್ತು, ಸಿಕ್ಕಾಪಟ್ಟೆ ಏನ್ ಕಷ್ಟ ಇಲ್ಲ. ಹಿಂಗೆಲ್ಲ ಒಳ್ಳೊಳ್ಳೆ ದಾರಿಗೆ ನಮ್ಮ ಅಧ್ಯಕ್ಷರು ಮುಂದೆ ಬಂದು ನೀರೆಲ್ಲ ಕಂಡಿಡ್ತಿದ್ದಾರೆ. ಅವರು ಒಂಥರ ವಾಸ್ಕೋಡಿ ಗಾಮ ಇದ್ದಂಗೆ ಮುಂದೆ ಬಂದು ಎಲ್ಲ ಊರ್ ಕಂಡಿಡಿದ್ರೆ ಅವ್ರು ನೀರ್ ಕಂಡಿಡಿಯೋರು. ಈ ಮರ ಮಾತ್ರ ಎಲ್ಲೋದ್ರೂ ಸಿಗ್ತತ್ತಲ್ಲ ಅವನೊಂದು. ಎಲ್ಲಾ ಫಾಲ್ಸ್ ಹತ್ರ ಈ ಮರದೊಂದು ಫೋಟೋ ಐತ್ ನಂದು. ನೋಡಿ ತಮ್ಮ ಎಂತ ಇದೆ, ಅಶ್ವಮೇಧ ಎಕ್ಸ್ಪ್ರೆಸ್.
ಅತ್ತಿ ಮರ
ಅಶ್ವಮೇಧ ಅಲ್ಲ ಅದು, ಗಜ ಗಜ ಗಜಾನನ ಗಜಾನನ ಎಕ್ಸ್ಪ್ರೆಸ್ ಬಂತು ಒಂದು.
ಗಜಾನನ.
ಹಾ ಅದೇ ಅದೇ.
ಏ
ಏ ಚಂದ್ರ ಬಂದ, ಚಂದ್ರ ಬಂದ ಕೂಗ್ರೆ, ಚಂದ್ರ ಚಂದ್ರ
ಕಾಲ್ ಹಂಗೆ ನಿನ್ ಹೊಟ್ಟೆನೇ ಅಜ್ಜಾಗ್ತೈತ್ ಮತ್ತೆ.
<laughs> ಮತ್ತಲ್ಲ.
ಹರ್ಷ ಹರ್ಷ.
ಹ ಯಾವ ಹೊಕ್ಕಿ ಬಂದು ಇವ್ನ್ ತಲೆ ಮೇಲೆ ಅಂದ್ಕೊಂಡ್ರಲ್ಲ ಗೂಡೈತೆ ಹೇಳಿದೆ. ಹೋಗೋಣ. ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್.
ಇಲ್ಲ ಇವತ್ತೆಂತೋ ಮಾಡ್ತಾನೆ. ಏ ಏ ಹಾಳೆ ಗಿಳೆ ತಂದಿರಾ? ಲೆಟರ್ ಬರ್ದು ಕೊಟ್ಬಿಡೋದು ನಮಗೆ, ನಮ್ಮ ಜೀವಕ್ಕೆ ಅವನ್ನೇ ಹೊಣೆ ಹೇಳಿ. ಮ್ಯಾಲ ಹೋಗೋಣಂತ ನಾವು ಬಾಲ್ಸತ್ತಿ. ವಾವ್, ಫಾಲ್ಸ್ ಕಾಣಿಸ್ತಾ ಐತಿ ಅಲ್ಲಿ. ಈಗ ಫಾಲ್ಸ್ ಬುಡಕ್ಕೆ ಹೋಗೋಣ ನಾವು. ಆ
ತೋಚರಾಜನ್ ಬಿಟ್ಮೇಲೆ ಆನಂದ್ ಪದ್ ಮನೆ.
ಅವನ ಹತ್ರ ಟ್ರೈನಿಂಗ್ ತಗೊಂಡು ಚಿತ್ರದುರ್ಗಕ್ಕೆ ಹೋಗಿ. ಹಾ ಹತ್ತಲ್ಲ ಮತ್ತಲ್ಲ.
ಹೆಂಗಿದೆ ಅಮೋಘ ಅವರೇ ಎಕ್ಸ್ಪೀರಿಯನ್ಸು?
ತುಂಬಾ ಚೆನ್ನಾಗಿದೆ. ಆದ್ರೆ ಏನ್ ಮಾಡುದು?
ಫಾಲ್ಸ್ ಕಾಣಿಸ್ತಾ ಇದೆ. ಈ ಕಡೆಯಿಂದ ಇಳಿದು ಬಂದ್ರು. ನಮ್ಮ ಹುಲಿ, ನಮ್ಮ ಹುಲಿ ಹುಲಿ ಇದ್ದಾಗ ಏನು ಹೆದರ್ಕಿಲ್ಲ ನಮ್ಗೆ. ಬಾ, ದೇವ್ರು ಕಿತ್ಕ ಬರ್ತಾ ಇದೆ ಕಲ್ ಮೇಲೆಲ್ಲ ದಾಟಿ ದಾಟಿ
ದೇವ್ರು ಕಿತ್ಕೊ ಬರ್ತಾ ಇದೆ ಬೆವ್ರು.
ಬಂದಿದ್ದೆ ಜಲಪಾತ. ವಾವ್. ಹಾ ಸಂಜೆ ಫಾಲ್ಸ್ ಮಾತ್ರ
ಅದೇ ಭೂತ.
ಅದು ಬುತ್ತ ಫಾಲ್ಸು ನೆಕ್ಸ್ಟ್ ಲೆವೆಲ್ ಅದ. ವ್ಯೂ ಎಲ್ಲ ನೋಡಿ, ವಾವ್ ಕ್ರೇಜಿ. ಎಲ್ಲ ಬಂದು ಸುಸ್ತಾಗಿ ಬಿದ್ದಿದ್ ನೋಡಿ. ಹೇಳಿ ಹೆಮ್ಜೆ ಅವ್ರು ಏನಾದ್ರು ಅಂತ, ನೀವೇನಾದ್ರು ಹೇಳ್ತಾ ಇರ್ಬೇಕು ನಮ್ ಬ್ಲಾಗ್ ಅಲ್ಲಿ, ಜನ ನೋಡ್ತಾರಲ್ಲ ಎಲ್ಲರೂ.
ಫುಲ್ಲು ಅಲ್ಲಿಂದ ಸುಸ್ತಕ್ಕ ಬಂದಿದ್ದಕ್ಕೂ ಎಲ್ಲ ಆಯಾಸ ಎಲ್ಲ ತೀರ್ದಂಗಾಯ್ತು. ಫಾಲ್ಸ್ ನೋಡಿ, ಆಹಾ ಅದ್ಭುತ.
ಅಣ್ಣ ಸಪರ, ಅಣ್ಣ ಸಪರ ಹೇಳ್ರಿ ಅಧ್ಯಕ್ಷರ, ಗೌಡ್ರೆ, ಪಲಾವ್ ಕೊಡ್ಸ್ತೀರಾ ಇಲ್ಲ ಹೇಳ್ರಿ? ಕೊಡ್ಸಲ್ರಿ, ಮನ್ಸಾದ್ರಿ ದನ ಅದ್ರಿ ಹೇಳ್ರಿ ಹೇಳ್ರಿ.
ಚೆನ್ನಾದ್ರಿ.
ಅದ್ಭುತ ಫಾಲ್ಸ್.
ಹಾ ಹಾ, ಅದ್ಭುತ ಫಾಲ್ಸ್
ಅದ್ಭುತ ಫಾಲ್ಸು.
ಉಸಿರು
ಹೇಳಿ ಅಮೋಘ ಅವ್ರೆ, ಫಾಲ್ಸ್ ಹೆಂಗಿದೆ?
ನಮ್ ಹಳ್ಳಿಯವರಿಗೆ ಇಷ್ಟು ಬೆವರು ಬಂದು ಈ ತರ ಇದಾದ್ರೆ ಇನ್ ಸಿಟಿ ಅವ್ರು ಬಂದ್ರೆ ಎಷ್ಟು ಕಷ್ಟ ಆಗಿರ್ಬೋದು.
ಎಷ್ಟ್ ಕಷ್ಟ ಆಗಿರ್ಬೋದು ಅವರಿಗೆ, ಹಾಗಾಗಿ ಬರ್ಲೇಬೇಡಿ ಯಾರು. ವಾ ಫಾಲ್ಸ್ ನೋಡಿ, ಮಸ್ತ್ ಅಂದ್ರೆ ಮಸ್ತ್ ಕಾಣಿಸ್ತಾ ಇದೆ. ಫುಲ್ಲಾಬಲಿಗೆಲ್ಲ ಪಶ್ಚಿಮ ಘಟ್ಟ ಮಲೆನಾಡು ನೋಡಿ. ಈ ತರ ಸ್ಲೋಪ್ ಜಾಗದಾಗೆಲ್ಲ ಹತ್ಬೇಕು ಅಂದ್ರೆ ಈ ತರ ಚಪ್ಪಲ್ ತಗೊಳ್ಬೇಕು, 300 ರೂಪಾಯಿದು ಬ್ರಾಂಕ್ಸ್ ತಗೊಳ್ಬೇಕು.
ರಾಂಗ್
ರಾಮ್ ಜಾಗಡ ನೋಡಿ ಹೆಂಗ್ ಕಾಣಿಸ್ತಾರ ನೋಡಿ.
ಫಾಲ್ಸ್ ನೋಡಿ.
ಫಾಲ್ಸ್ ನೋಡಿ, ಬಿಳಿ ಬಿಳಿ ನೀರು ನೋಡಿ, ಆಕಾಶ ನೀಲಿ, ಮನೋಜ್ ಖಾಲಿ ಖಾಲಿ.
ಇವತ್ತು ಬೆಳ್ಳುಳ್ಳಿ ಬಿರಿಯಾನಿ ಮಾಡಿದೆ ಬಿಡಿ. ಹೆದ್ರ ಬಿಡ್ರಿ.
ನೋಡಿ ನೋಡಿ ಕೋತಿರಾಜ್ ಎದ್ದಿದ್ಕ ಎದ್ದಿದ್ಕ ಮೊಬೈಲ್ ನೋಡಲಿ ಅಲ್ಲಿ ಮನತಲ್ಲಿ ಯಾಣ ಸಹಾಯ ಪಡಲಿ ಮನೋಜ. ನೋಡಿ ಫಾಲ್ಸ್ ಬುಡದಲ್ಲಿ ಹಿಂಗ್ ಬಂದೆಲ್ಲ ಗ್ಯಾಂಗ್ ಹಾಕ ಕುಂತ್ಕೊಂಡ್ರ ನನ್ ಮಾತ್ ಕೇಳಿಸ್ತಾ ಇತ್ತ ನಿಮ್ಗೆ? ಕೇಳಿಸ್ತಾ ಇದ್ರ ಈ ರೀಲ್ ನ 5 ಜನ ಶೇರ್ ಮಾಡಿ, ನಿಮ್ಗೆ ಒಳ್ಳೇದಾಗ್ತದೆ 2026ರಾಗೆ.
ಆಯ್ತು, ಮದುವೆ ವಯಸ್ಸಿಗೆ ಬಂದೆ ನೀನು.
ನಾನು ಅಮೋಘ, ನೀನು ಒಂದ್ ದೊಡ್ಡಪ್ಪನ ವಯಸ್ಸಲ್ಲಿದ್ದ ತಮ್ಮ.
ಅಮೋಘ ಅಮೋಘ. ಹೌದಲೇ.
ಜಸ್ಟ್ ಸ್ಟಿಚ್ ಮಾಡಿದಾಗಲ್ಲ ನೀವು ಬಿದ್ದೋಗ್ಬಿಟ್ಟಿರ್ತ, ನಾ ಎಂತ ಮಾಡಕ್ ಬರಲ್ಲ.
ಈಗ ನನ್ನ ಹಿಂಗ ತಗೊಂಡು ಹಿಂಗ ತೋರ್ಸು. ಪ್ರಪಾತ ಪ್ರತಾಪದ ಮಧ್ಯದಲ್ಲಿ.
ನೋಡಮ್ಮ ಅವ ಎಂತ ಮಾಡ್ತಾನಲ್ಲಿ
ನೋಡ್ರಿ ಹೆಂಗ್ ಕಾಣುತ್ತೆ ಮೇಲ್ಬದಿಗೆ.
ಕಟ್ಟುಳು ಹಾಕಿ ಹಾಡ್ಬೇಕು. ಮಗ ದೇವ್ರು ದೇವ್ರು ಅಲ್ಲೇ ಅಲ್ಲೇ MNC college ಹೋಗ್ಬೇಕಿಲ್ಲ, ಹಂಗೆ ಕೊಡ್ಬೇಕು.
ಚಂದ್ರನ್ ಪೋಸ್ ನೋಡಿ. ಬಾ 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 ಬಾ, ಎಲ್ಲ ಫೋಟೋ ಶೂಟು ಮಾಡಿ ಮಕ್ಕಳ ಮಾಡಿ. ನಿಮ್ಗೇನೋಳು? ಹಾ ಚಂದ್ರ ನೆಗಡೆ.
ಫೋಟೋ ಶೂಟ್ ಹೇಳ್ದವ ಇಲ್ಲ ನೋಡು, ಫೋಟೋ ಶೂಟ್ ಹೇಳ್ದವ. 5 ಫೋಟೋ 10 ಫೋಟೋ ಹೇಳ್ಕೋದು 20 ಫೋಟೋ.
ಏ ಚಂದ್ರ ಮುಂದೆ ಬಿಡೆ.
ಏ ನೀನ ಬಲನು
ಗೌಡ್ರೆ ಚಾ ಕೊಡ್ಸ್ತೀರಲ್ಲ ಹೇಳ್ರಿ, ಕೊಡ್ಸಲ್ರಿ?
ಅಲ್ಲ, ಚಾ ಕೊಡ್ತೀರಿ ನಾವು ಹೊಳೆ ಆರ್ಲಿ ಈಗ.
ಮನ್ಸ ಇದ್ರಿ ದನ ಇದ್ರಿ?
ಚಾ ಕೊಡ್ತೀರಿ, ನಾನು ಪ್ರಪಾತ ಹಾರ್ಬೇಕು ನಾನು.
ಮಳೆ ಎಲ್ಲ ಇದು ಜಲಪಾತ ಜಲಪಾತ ಇದು. ನಾ ಏನಾರು ಒಂದು ಮಾಡುವಲ್ಲ.
ಚಂದ ಮಾಡಿ ಜಲಪಾತ ವಿಡಿಯೋ ಮಾಡ್ತಾ ಅಡ್ಡ ಬಂದೇ ಬಿಟ್ಟದೆ. ಅಮ್ಮಗವ್ರೆ ಎಷ್ಟಕ್ಕೆ ಆಗಿದ್ದಾರೆ ಈಗ ಫಾಲೋವರ್ಸು?
11K ಆಗಿದ್ರು, ಈಗ ಮತ್ತೆ 100 ಜನ ಇಳಿದು 9K ಆಗಿದ್ದಾರೆ.
ಹಾ ಅಯ್ಯ, ಈಗ ನಮ್ಮನ್ನೆಲ್ಲ ಸೇರ್ಸ್ಕೊಂಡಿಲ್ಲ ವಿಡಿಯೋದಲ್ಲಿ, ಇನ್ನೊಂದು 500 ಇಳಿತದ್ ಬಿಡು. ಇನ್ನು ನಮ್ಮನ್ನೆಲ್ಲ ಸೇರ್ಸ್ಕೊಂಡಾನೆ.
ಅದಲ್ಲ ಅದಲ್ಲ, ನಾನೇ ನಾನು ಇಂಟ್ರೊಡ್ಯೂಸ್ ಮಾಡ್ಕೊಂತೀನಿ ಮತ್ತೆ.
ಈಗ 11 ಆಗಿದ್ದೀನಿ 10 ಮತ್ತೆ. ಅದೇಯ
Me myself me you know ಬೇಡ ಅದ ಬೇಡ ಅದ.
ಬೇಡ. ಅಲ್ಲಿ ಕಾಣಿಸ್ತಾ ಇರೋದು ಫಾಲ್ಸು. ಇಲ್ಲಿ ನೀರ್ ಹರಿಯೋ ಸ್ಪೀಡ್ ನೋಡಿ. ವಾ, ಟೈಮ್ ಎಷ್ಟಾಯ್ತು ಎಂಜೆ?
3:38.
3:38 ಆತು ಈಗ ಟೈಮು. ಹೊಟ್ಟಿಗೆ ಅಂತಾರು ತಿನ್ಬೇಕು, ಹಸುವಾಗ್ತಾ ಇದೆ. ಪಲಾವ್ ತಂದಾಗದ ಈಗ, ಪಲಾವು ತಿನ್ನಕ್ ಹೋಗುವ. ಇಲ್ಲಿ ನೀರ್ ಹರಿಯೋದು ನೋಡಿ. ವಾ, ಏನ್ ಅದ್ಭುತ ಜಾಗ ಅಂದ್ರ.
ಇಂಥ ಹೊಳಿಗೆ ಅಲ್ಲ, ಇಂಥ ಹೊಳಿಗೆ ಅಣೆಕಟ್ಟು ಕಟ್ತಾರೆ
ಹಾ, ಮತ್ತೆ ಮನುಷ್ಯರ ಇದ್ರ ದನ ಇದ್ರ ನೀವು.
ಇಲ್ಲಿ ನೋಡಿ ಜನ.
ಯಪ್ಪ, ಇದೇ ಹೋರಾಟ ನೋಡಿ, ಇದೆ ಉಗ್ರ ಹೋರಾಟ ಅದ.
ತುಂಬಾ.
ಉಂಬಾಲ ಉಂಬಾಲ ಹೂ ಹಾ ಹೂ ಹಾ ತುಂಬಾ ಉಂಬಾಲ ಹೂ ಹಾ ಹೂ ಹಾ. ವಾಹ್, ಜಾಗ ಅಂದ್ರೆ ಜಾಗ. ಹಾ, ಎಲ್ಲ ಬಂದು ಫಾಲ್ಸ್ ಬಿಡ್ದಾಗೆ ಊಟ ಮಾಡ್ತಾ ಇದೀವಿ. ಯಾವತ್ತು ಊಟ
ಎಲ್ರೇ ಮಾಡ್ಬೇಕು.
ಮತ್ತೆ ಎಂತದು ಖಾಲಿ ಆಯ್ತಲ್ಲ ಕೊಟ್ಟೆ, ಯಾರ ಪಾಲಿಂದ ಮಾಡೋ ಇದೆಯಾ ಮತ್ತಿನ್ನು?
ಎಲ್ಲ ಇದ್ರಿ
ಯಾವುದೇ ರೀತಿಯ ಫೋಟೋ ಶೂಟ್ಗಳಿಗೆ ಸಂಪರ್ಕಿಸಿ ARG studio,
ನೀರ್ ಗುನ್ನಿ ಹಟ್ಟು ಬ್ಯಾಲೆ ಮೇಲೆ ಕೊಂದು ಬಂದು ಬಿಡಿದೆ.
ಓಯ್ ಓಯ್ ಓಯ್
Rameshwara ದೇವಸ್ಥಾನದ ಪಕ್ಕ.
ಆ ನೀರ್ ಗುನ್ನಿ ನೋಡದೆ
ಓಯ್ ಓಯ್ ಓಯ್,
ಇಲ್ಲ, ಈ ಕೊಟ್ಟ ಕೆಳಗೆ ಬೀಳ್ತಾನ.
ಅಲ್ಲ ಕೊಲ್ ಮೇಲೆ ಇತ್ತ ಇದ್ದಾನಲ್ಲ, ನೀರಾಗಿದೆ ಅಂದ್ರೆ ಕೊಲ್ ಮೇಲೆ ಇತ್ತ ಇದ್ದಾನಲ್ಲ.
ಎಂತ ತಂದ್ರು ಎಲ್ಲ ಕೊಟ್ಟೆನು ಹಿಂಗೆ ಒಂದಕ್ಕೆ ತುಂಬ್ಕೊಂಡು ಅದನ್ನ ವಾಪಸ್ ಮೇಲೆ ತಗೊಂಡು ಹೋಗ್ಲೇಬೇಕು, ಅದು ನಿಯಮ. ಯಾವ ಕಸನೂ ಇಲ್ಲೆಲ್ಲೂ ಬೀಳಂಗಿಲ್ಲ. ಈ ಕಸನೂ ಇಲ್ಲೇ ಬಿಡ್ಬೇಕಂತೆ. ಸರ್ ಸಾಮ್ನೆ ಸೆ ಚಲ್ ಟಾಟಾ. ಫಾಲ್ಸಿಗೆ ಫಾಲ್ಸಿಗೆ ರಾಮ್ ರಾಮ್ ಹೇಳೋಣ. ಎಲ್ಲ ಒಂದ್ಸಲ ಬನ್ನಿ, ಒಂದ್ ಜೈ ಶ್ರೀರಾಮ್ ಕೂಗಿ ಹೊರ ಬದಿ ಹೋಗ್ಬಿಡೋಣ. ಫಾಲ್ಸ್ ಬಗ್ಗೆ ತಿರ್ಗಿ ತಿರ್ಗಿ. ನೀವೆಲ್ಲ ಅಲ್ಲಿ ನಿಂತ್ಕೊಳ್ಳಿ, ನೀವೆಲ್ಲ ಅಲ್ಲಿ ನಿಂತ್ಕೊಳ್ಳಿ, ನಾ ಇಲ್ಲಿ ನಿಂತ್ಕೊಳ್ತೀನಿ, ಅಲ್ಲಿ ಹೋಗಿ.
ಎಡಕ್ಕ ಬಲಕ್ಕ ನೋಡಿ, ಎಡಕ್ಕ ಬಲಕ್ಕ ಎಡಕ್ಕ ಬಲಕ್ಕ.
ಓಕೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಮಸ್ಕಾರ
ನಮಸ್ಕಾರ.
Channel to my welcome.
ನೀನು ಹತ್ತೆ ಹತ್ತೆ
ಸುಮಾರು ಹೊತ್ತು ಬೇಕು, ಒಂದ್ 2-2.5 ತಾಸು ಬೇಕಲ್ಲ ಈಗ ಮೇಲೆ ಹತ್ತಲು. ಹೊರಟೆ ಹೋಗಿ ಇಲ್ಲಿಂದ. ಈ ವ್ಯೂ ಎಲ್ಲ ನೋಡಿ,
ಇರು, ಇದು ಕುದುರೆ ಹೆಜ್ಜೆ.
ಇದಾ ಕುದುರೆ ಒಂದ್ ಹೆಜ್ಜೆ ಇಟ್ಟು ಎರಡನೇ ಎಲ್ಲ ಹಾರೈತೆ.
ಅದು ಅವ ಹಾರ್ತಿತ್ತಲ್ರಿ ಯೂನಿಕಾರ್ನ್ ಅದು.
ಹಾರ ಕುದುರೆ. ವ್ಯೂ ನೋಡಿ ಈ ಬದಿಗೆ.
ಒಂದೊಂದು ಕಾಲೇಜ್ ಇಲ್ಲಿ ನಿಂತೈತೆ ಇಲ್ಲೋಡ.
ಯಾವ್ದು ಕುದುರೆ ಇದು? ಇದು ಇನ್ನೊಂದು ಕಾಲ ಐತಲ್ಲ, ಮತ್ತೆ ಅದೇ ಇಟ್ಟಿ
ಮತ್ತೆ ಇಲ್ಲೇ ಇಟ್ಟಿದ್ದು ಅಲ್ಲಿ.
ಬಂಡೆ ಎಂತಕ್ಕಾಗಲ್ಲ ಅಲ್ಲಿ.
ಅಲ್ಲಿ ಹೊಂಟಾಗಲ್ಲ ಅವಕಾಶ ಐತೆ.
ಹತ್ತು ಈಗ ಇಂಥ ಜಾಗದಲ್ಲಿ ಅಲ್ಲಿಂದ ಇಲ್ಲಿವರೆಗೆ ನಡೆದು ಬಂಡೆ ಬೆವರು ಕಿತ್ಕೊ ಬತ್ತೈತಿ. ಪಾಸ್ ಮಾತ್ರ ಅದ್ಭುತ ಹೌದು. ಈಗ ಹತ್ತದು ಘೋರ ಘನ ಘೋರ ನೋಡಿ ಗಾಯ್ಸ್. ಓಹೋ,
ಗಾಂಜಾ ಗಾಂಜಾ.
ಅದೇ ಆಗ್ತೈತಿ ಈಗ. ಪಾ ಹತ್ತು ಬರ್ಬೇಕಿರ ಎಲ್ಲರಿಗೂ ಬೆವ್ರು ಕಿತ್ಕೊ ಬತ್ತೈತಿ. ಇಳಿಬೇಕಿರು ಮೈದಾಗ ಇಳಿದೀವಿ. ನೀರು ಕುಡಿಬಡ್ಲೆ. ಹಾಂ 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 ಹಾಂ. ಅಪ್ಪ ಹಿಡ್ದ ಅವಾಗಿದ್ದಕ್ಕೆ ಹಿಡ್ದ ಅದನ್ನ. ಪಾ ಮತ್ತು ಈಗ ಕಷ್ಟ ಜಾಗನೇ ಬಂತು ಹತ್ತಕ್ಕೆ. ಅಬ್ಬ ಒಂದು ಸಣ್ಣ ರೆಸ್ಟ್ ತಗೊಂಡು ಮತ್ತೆ ಹತ್ತಕ್ಕೆ ಶುರು ಮಾಡತ್ತೀಗ. ಹತ್ತಾ ಇರು, ಹತ್ತುತ್ತಾ ಇರು, ಹತ್ತುತ್ತಾ ಇರು, ನಿನ್ನ ಕಾಲು ಸ್ಲೋನಾ ಕೇಳೋ ಪರಿಸ್ಥಿತಿ ಆಗೈತೀಗ.
ಯಪ್ಪ, ನಾ ಹತ್ತು ಬಂದೆ, ಅವರೆಲ್ಲ ಬರ್ಬೇಕು, ಇನ್ನೂ ಬರ್ತಾಯಿದ್ರು. ಅವ್ರು ಮಾತ್ರ ಕಿತ್ಕ ಬಂತು. ಸಿಕ್ಕಾಪಟ್ಟೆ ಸುಸ್ತಾಯ್ತು. ಪುಣ್ಯ ಊಟವನ್ನು ಮಾಡ್ಕೊಂಡಿದ್ದು ಬಚಾವು. ಅದು ಇಲ್ಲಾಳಾಗಿದ್ರೆ ಮಾತ್ರ ಸಾಧ್ಯ ಆಯಿತು, ಹಶುವಾಗ್ಬಿಟ್ಟಿದ್ರೆ ಹಬ್ಬ ಸವಾಸನೆ ಇಲ್ಲ. ಬಂದ ಒಬ್ಬನ ಪರಿಸ್ಥಿತಿ ಇನ್ನೊಮ್ಮನೆ, ಇನ್ನೊಬ್ಬ ಮನೆಗೇನಲ್ಲಿದೆ.
ಇಬ್ಬರು ಬರ್ತಾ ಇದ್ದಾರೆ.
ಹಾಂ, ಇನ್ನಿಬ್ರು ನೋಡಿ ಈ ಥರ ಕಾಣಿಸುತ್ತೆ ಗಾಯ್ಸ್. ಏನಾದ್ರು ಹೇಳ್ರಿ. ಅವನ್ ಗಾಡಿ ಹತ್ರ ಒಂದಕ್ಕ.